ಹಾಯ್ ಫ್ರೆಂಡ್ಸ್, HemaPrabhuVlogsಗೆ ಸ್ವಾಗತ. ಇವತ್ತು ನಿಮಗೆ ಇದನ್ನು ನೋಡ್ಸಿದಂತಲೇ ಗೊತ್ತಾಗ್ತಿರುತ್ತೆ ಏನು ಅಂತ. ನಾವು ಹೊಸಿತಾ ಇರೋದ್ರಿಂದ ಇದನ್ನು ಹೊಸ ಹೊಸಕರೆ ಕಜ್ಜಾಯ ಅಂತಲೂ ಹೇಳ್ತಾರೆ. ಇದು ಬಳೆ ಶೇಪ್ ಇರೋದ್ರಿಂದ ಬಳೆ ಕಜ್ಜಾಯ ಅಂತಲೂ ಹೇಳ್ತಾರೆ. ನಾನಾ ಥರದಲ್ಲಿ ಕರೀತಾರೆ ಒಂದೊಂದು ಊರ ಕಡೆ. ಇದನ್ನು ಯಾವ ಶೇಪಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾವು ಬಳೆ ಥರ ಮಾಡ್ಕೋಬೋದು, ಈ ಥರ ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೋಬೋದು, ಓವಲ್ ಶೇಪಲ್ಲಿ ಮಾಡ್ಕೋಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಇದನ್ನು ಮಾಡೋದಂತೂ ತುಂಬ ಸುಲಭ ವಿಧಾನ. ಅಕ್ಕಿ ರೊಟ್ಟಿಗೆ ಯಾವ ಹದದಲ್ಲಿ ಮಾಡ್ತೀವೋ ಅದೇ ಹದನೇ ಅಂತಲೇ ಹೇಳ್ಬೋದು. ಇದು ನಮ್ಮ ಹಳ್ಳಿ ಕಡೆ ಅಂತೂ ತುಂಬ ಫೇಮಸ್. ಇದು ಹಬ್ಬದಲ್ಲಾಗಿರ್ಬೋದು ಅಥವಾ ಯಾರಾದರೂ ಮನೆಗೆ ನೆಂಟರು ಬಂದರೆ ಆಗಿರ್ಬೋದು, ಬೆಳಗಿನ ತಿಂಡಿಗೆ ಇದನ್ನೇ ಮಾಡೋದು. ನಮ್ಮ ಕಡೆ ಬೇರೆ ತಿಂಡಿಗಿಂತನೂ ಇದನ್ನೇ ಮಾಡೋದು. ಇದು ಮಾಡೋಕ್ಕೂ ಈಸಿ ಆ್ಯಂಡ್ ತಿನ್ನೋಕ್ಕೂ ತುಂಬ ಈಸಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆ ನಾನ್ ವೆಜ್ಗಂತೂ ಸಖತ್ತಾಗಿರುತ್ತೆ. ಮಟನ್ಗಾಗಿರ್ಬೋದು, ಫಿಶ್ಗಾಗಿರ್ಬೋದು, ಚಿಕನ್ಗಾಗಿರ್ಬೋದು, ಇದು ಬಿಟ್ಟರೆ ಬೇರೆ ಯಾವುದೂ ಸೂಟ್ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನೇ ನಾನ್ ವೆಜ್ಗೆ ನಾವು ಜಾಸ್ತಿ ಮಾಡೋದು. ಸೊ ನನ್ನ ಹಸ್ಬೆಂಡ್ ತುಂಬ ದಿನದಿಂದ ಹೇಳ್ತಾಯಿದ್ರು, ನನಗೆ ಇದನ್ನು ಮಾಡಿಕೊಡು, ಇದನ್ನು ಮಾಡಿಕೊಡು ಅಂತ. ನನಗೆ ಟೈಮ್ ಸಿಗ್ತಾ ಇರಲಿಲ್ಲ ಇದನ್ನು ಮಾಡೋಕ್ಕೆ. ಆ್ಯಂಡ್ ಫೈನಲಿ ನಾನು ಇವತ್ತು ಅವ್ರಿಗೆ ಮಾಡಿಕೊಡ್ತಾ ಇದ್ದೀನಿ. ಅವರಿಗಂತೂ ತುಂಬ ಖುಷಿಯಾಗಿದೆ ಅಂತ ಅನಿಸುತ್ತೆ. Thank you.